ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸಹಯೋಗದಲ್ಲಿ ಬಾಲಕಾರ್ಮಿಕರ ವಿರೋಧಿ ಆಂದೋಲನ ದಿನ ಮತ್ತು ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ಪರಿಕರಗಳ ವಿತರಣಾ ಕಾರ್ಯಕ್ರಮ ಮಂಡ್ಯ ನಗರದ 21ನೇ ವಾರ್ಡ್ನ ಹಾಲಹಳ್ಳಿಯಲ್ಲಿರುವ ಸರ್ಕಾರಿ ಶಾಲೆಯಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ನ್ಯಾಯಾಧೀಶ ಎಂ ಆನಂದ್ ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಬಾಲ್ಯ ವ್ಯವಸ್ಥೆ ಎಂದರೆ 14 ವರ್ಷದೊಳಗಿನ ಮಕ್ಕಳಿಗೆ ಶಿಕ್ಷಣ ಕೊಡದೆ ದುಡಿಮೆಗೆ ಕಳಿಸುವುದು, ಅಪಾಯಕಾರಿ ಕೆಲಸಗಳನ್ನು ಮಾಡಿಸಿಕೊಳ್ಳುವುದು ಕಾನೂನು ಬಾಹಿರ ಶಿಕ್ಷಾರ್ಹ ಅಪರಾಧವಾಗುತ್ತದೆ ಎಂದು ಹೇಳಿದರು. ಮಕ್ಕಳನ್ನು ಬಾಲಕಾರ್ಮಿಕನ್ನಾಗಿಸುವುದು ಪೋಷಕರದ್ದು ತಪ್ಪು, ದುಡಿಸಿಕೊಳ್ಳುವವರದು ತಪ್ಪು, ಇದನ್ನು ತಡೆಯುವಲ್ಲಿ ಸಮಾಜದ ಜವಾಬ್ದಾರಿಯೂ ಇದೆ ಎಂದು ಸಲಹೆ ನೀಡಿದರು.
2002ನೇ ಇಸ್ವಿದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ಏನಂದರೆ ILO ಅಂತ ಏನು ನಾವು ಕರಿತೀರಿ, ಅದು 2002ನೇ ಇಸ್ವಿದಲ್ಲಿ ಒಂದು ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ಅಂದರೆ 14 ವರ್ಷ ಒಳಗಡೆ ಇರೋಂಥ ಮಕ್ಕಳನ್ನ ಕೆಲಸಕ್ಕೆ ಕಳಿಸೋವಂಥದ್ದು ತಪ್ಪು ಅನ್ನೋಂಥದ್ದನ್ನು ಜಾಗೃತಿ ಮೂಡಿಸೋ ಸಲುವಾಗಿ ಇದನ್ನು ಆಚರಣೆ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಆಚರಣೆ ಮಾಡ್ಕೊಂಡು ಬರಲಾಯಿತು. ಆ ರೀತಿಯಾಗಿ ಪ್ರತಿ ವರ್ಷ ಜೂನ್ 12ನೇ ತಾರೀಕಿನಂದು ನಾವು ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಇದರ ಪ್ರಮುಖ ಉದ್ದೇಶ ಏನು, 14 ವರ್ಷದ ಒಳಗಡೆ ಇರುವಂಥ ಮಕ್ಕಳು ಹೆಚ್ಚಿನ ಶಿಕ್ಷಣ ಪಡಿಬೇಕು. ಈ ಒಂದು ಬಾಲ ಕಾರ್ಮಿಕ ಪದ್ಧತಿ ಏನಿದೆ ಇದನ್ನು ತೊಡೆದಾಕುವಂಥದ್ದಕ್ಕೆ ಸಂಬಂಧಪಟ್ಟಂಗೆ ಜಾಗೃತಿ ಮೂಡಿಸ್ಬೇಕು, ಇದರ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಇದನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಿ. ಇದನ್ನು ಈ ಒಂದು ಕಾರ್ಯಕ್ರಮ ನಾವು ಅಧಿಕೃತವಾಗಿ ಜಿಲ್ಲಾ ಮಟ್ಟದಲ್ಲಿ ಜೂನ್ 12ನೇ ತಾರೀಕಿನಂದು ಪ್ರಾರಂಭ ಮಾಡಿದ್ರಿ. ಈಗ ಅದು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು ಬಹಳ ಪ್ರಗತಿದಾಯಕ ಅಂತಂದರೆ ತಪ್ಪಾಗ್ಲಾರ್ದು. ಪ್ರಮುಖವಾಗಿ ಏನು ನಮ್ಮ ಮಕ್ಕಳೇನಿದ್ದಾರೆ ಇವರೆಲ್ಲ ನಮ್ಮ ದೇಶದ ಸಂಪತ್ತು, ನಮ್ಮ ದೇಶದ ಶಕ್ತಿ. ಇಂಥ ಮಕ್ಕಳು ಬಾಲ್ಯ ವ್ಯವಸ್ಥೆಯಲ್ಲಿ ಅವ್ರನ್ನ ದುಡಿಮೆಗೆ ತಳ್ಳುವಂಥದ್ದು ನಿರ್ದಾಕ್ಷಿಣ್ಯ ಕ್ರಮ ತಗೊಬೇಕು, ಮತ್ತು ಅದು ಅಪರಾಧ, ಅದು ಕಾನೂನು ಬಾಹಿರ. ಅದು ಈ ಓದೋ ವಯಸ್ಸಲ್ಲಿ ಮಕ್ಕಳು ಚೆನ್ನಾಗಿ ಓದಬೇಕು. ನಾವು ಮಕ್ಕಳಿಗೆ ಒಳ್ಳೆ ರೀತಿ ಪರಿಸರನ ನಿರ್ಮಾಣ ಮಾಡುವಂಥದ್ದು ಬರೀ ತಂದೆ ತಾಯಿ ಜವಾಬ್ದಾರಿ ಅಲ್ಲ, ಎಲ್ಲ ಗುರು ಹಿರಿಯರಾಗ್ಬೋದು, ಶಿಕ್ಷಕರಾಗ್ಬೋದು, ಅಥವಾ ಸಮಾಜದ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ. ಯಾಕಂದರೆ ಎಲ್ಲ ಮಕ್ಕಳ ಒಂದು ಗಾರ್ಡಿಯನ್ಸ್ ಆಗಿ ನಾವು ನೋಡ್ಕೊಬೇಕಾಗುತ್ತೆ.
ಬಳಿಕ ಮಾತನಾಡಿದ ಜಿಲ್ಲಾ ಗಾಯಕರ ಟ್ರಸ್ಟ್ ಅಧ್ಯಕ್ಷ ಮತ್ತು ವೈದ್ಯರಾದ ಡಾಕ್ಟರ್ ಮಾದೇಶ್, 14 ವರ್ಷದೊಳಗಿನ ಮಕ್ಕಳಿಗೆ ಉಚಿತ ವಿದ್ಯೆ ಮತ್ತು ಮೂಲಭೂತ ಸೌಲಭ್ಯಗಳು ದೊರೆಯಲು ಸಂವಿಧಾನ ರಕ್ಷಣೆ ಇದೆ. ಇದನ್ನು ಎಲ್ಲರೂ ಪಾಲಿಸಬೇಕು. ಉತ್ತಮ ಶಿಕ್ಷಣ ಲಭ್ಯಗೊಂಡರೆ ಉತ್ತಮ ಪ್ರಜೆಯಾಗಿ ದೇಶಕ್ಕೆ ಕೊಡುಗೆ ನೀಡುತ್ತಾರೆ ಎಂದು ತಿಳಿಸಿದರು. ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಕ್ಕರೆ ದೊಡ್ಡ ದೊಡ್ಡ ಅಧಿಕಾರಿಗಳು, ಉದ್ಯಮಿಗಳು, ಡಾಕ್ಟರ್, ಇಂಜಿನಿಯರ್, ವಿಜ್ಞಾನಿಗಳಾಗುವ ಎಲ್ಲಾ ಅವಕಾಶಗಳು ಲಭ್ಯವಾಗುತ್ತಿವೆ. ಇಂತಹ ಸದಾವಕಾಶವನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳಬೇಕು ಎಂದು ಕಿವಿಮಾತೇಳಿದರು.
ಮಕ್ಕಳಿಗೆ ಶಿಕ್ಷಣ ಮುಖ್ಯ ಅನ್ನುವಂಥದ್ದು, ಮತ್ತೆ ಮಕ್ಕಳನ್ನ
ನೀವು ಕಾರ್ಮಿಕ ಅಂದ್ರೆ ನೀವು ಹೋಟೆಲ್ಸ್ಗಳು ಅಥವಾ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಸುವಂಥದ್ದು, 14 ವರ್ಷ ಒಳಪಟ್ಟಂತ ಮಕ್ಕಳನ್ನ ನೀವು ಅವೆಲ್ಲ ಸೇರಿಸುವಂಥದ್ದು ನಿಷಿದ್ಧ ಅಂತ ಕಾನೂನು ಮುಖಾಂತರನೇ ಅದಿದೆ. ನಮ್ಮ ಸಂವಿಧಾನದ ಆರ್ಟಿಕಲ್ಸ್ ಅಲ್ಲಿ 25, 26 ರೈಟ್ ಅಗೇನ್ಸ್ಟ್ ಎಕ್ಸ್ಪ್ಲಾಯಿಟೇಷನ್ ಅನ್ನುವಂಥದ್ರಲ್ಲಿ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಗಷ್ಟೇ ತಿಳಿಸಿರ್ತಾರೆ ಅದರ ಮಹತ್ವವನ್ನು. ನಮ್ಮ ಭಾರತ ದೇಶದ ಒಂದು ಏನು ಬೆನ್ನೆಲುಬು ಅಂದ್ರೆ ಸಂವಿಧಾನ. ಸಂವಿಧಾನವನ್ನ ಕಾಪಾಡುವಂಥದ್ದು ನಮ್ಮ ಘನ ನ್ಯಾಯಾಲಯಗಳು, ಸರ್ವೋಚ್ಚ ನ್ಯಾಯಾಲಯಗಳು. ಅದನ್ನ ಕಾಯುವವರು ನ್ಯಾಯಾಧೀಶರು. ಅದರಿಂದ ಮಕ್ಕಳೇ, ನಿಮ್ಮ ಗುರಿ ಒಂದು ದೊಡ್ಡ ಗುರಿಯನ್ನ ನೀವು ಸಾಧಿಸಬೇಕು. ನಮ್ಮ ಸರ್ ಆನಂದ್ ಸರ್ ಇದ್ದಾರೆ, ಆ ರೀತಿ ದೊಡ್ಡ ಜಡ್ಜ್ಗಳಾಗಲಿ ಅಂತ ನಾನು ಈ ಮುಖಾಂತರ, ವೇದಿಕೆ ಮುಖಾಂತರ ಎಲ್ಲ ಪೇರೆಂಟ್ಸ್ಗಳನ್ನ ಕೇಳ್ಕೊತೀನಿ. ಚೆನ್ನಾಗಿ ಓದಿಸಿ ಮಕ್ಕಳನ್ನ, ಚೆನ್ನಾಗಿ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಶಿಕ್ಷಣಕ್ಕೆ ಮಹತ್ವ ಕೊಡಬೇಕು ಅನ್ನುವಂಥದ್ದು ಎಲ್ಲರ ಕರ್ತವ್ಯ. ಇವತ್ತು ನಮ್ಮ ತಂದೆಯವರು ನಾವು ನನ್ನ ಆಗಲಿ 8 ತಿಂಗಳಾಯ್ತು. ಸೊ ನಾನು ಅದಕ್ಕೆ ಅದರ ಪ್ರಯುಕ್ತ ನಾನು ಏನಾದರೂ ಮಕ್ಕಳಿಗೆ ಶಾಲೆಗೆ ಒಂದು ಲೇಖನಿ ಸಾಮಗ್ರಿಗಳನ್ನ ಕೊಡಿಸಿ ಅಂತ ನನಗೆ ಒಂದು ರಿಕ್ವೆಸ್ಟ್ ಬಂದಾಗ ನಾನು ಅದಕ್ಕೆ ಒಪ್ಕೊಂಡೆ. ಮತ್ತೆ ನಮ್ಮ ಸರ್ನ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಇದೊಂದು ಒಂದು ದಿನಾಚರಣೆ ಇದೆ, ಸೊ ಮಕ್ಕಳಿಗೆ ಇನ್ಸ್ಪೈರ್ ಆಗ್ಬೇಕು. ನೋಡಿ ಮಕ್ಕಳೇ, ಏನಂದ್ರೆ ಇನ್ಸ್ಪಿರೇಷನ್ ಅಂದ್ರೆ ನೋಡಿ, ನೀವು ಕ್ರಿಕೆಟ್ ಪ್ಲೇಯರ್ಸ್ ಇನ್ಸ್ಪಿರೇಷನ್ ತಗೋತೀರಾ, ವಿರಾಟ್ ಕೊಹ್ಲಿ ಅಲ್ವಾ, ವಿರಾಟ್ ಕೊಹ್ಲಿ ತಗೋತೀರಾ, ಹೀರೋಸ್ಗಳನ್ನ ತಗೋತೀರಾ ಫಿಲ್ಮ್ ಅಲ್ಲಿ. ಅದೇ ರೀತಿ ನೀವು ಈ ರೀತಿ ನಮ್ಮ ಸಾಹೇಬರು, ಜಡ್ಜ್ ಸಾಹೇಬ್ರನ್ನ ನೀವು ಇನ್ಸ್ಪೈರ್ ಆಗಿ ಮೋಟಿವೇಶನ್ ಇಂದ ನೀವು ಓದಿದ್ರೆ ಒಳ್ಳೆ ದೊಡ್ಡ ದೊಡ್ಡ ಜಡ್ಜಸ್ ಆಗ್ಬೋದು, ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳಾಗ್ಬೋದು, ವಿಜ್ಞಾನಿಗಳಾಗ್ಬೋದು. ನಮ್ಮ ದೇಶಕ್ಕೆ ಬೇಕಿರುವಂತದ್ದು ಯುವಕರು. ಇಂದಿನ ಯುವಕರೇ ನಮ್ಮ ದೇಶದ ಬೆನ್ನೆಲುಬು. ಸೊ ಅದರಿಂದಾಗಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಿ. ಸರ್ಕಾರಗಳ ಗುರಿ ಅದು compulsory free education from 6 years to 14 years under articles ಸಂವಿಧಾನದಲ್ಲೇ ಉಲ್ಲೇಖ ಆಗಿದೆ. ಅದರಿಂದ ಎಲ್ಲಾ ಪೋಷಕರು ದಯಮಾಡಿ ಮಕ್ಕಳನ್ನ ಯಾವುದೇ ರೀತಿ ಹೋಟೆಲ್ಸ್ಗಳು ಅಥವಾ ಬೇರೆ ಎಲ್ಲೂ ಕಳಿಸ್ತೇನೆ.
ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಮತ್ತು ಅಗತ್ಯ ವಸ್ತುಗಳನ್ನು ಗಣ್ಯರು ವಿತರಿಸಿದರು. ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ದಕ್ಷಿಣ ವಲಯ ಕ್ಷೇತ್ರ ಸಮನ್ವಯಾಧಿಕಾರಿ ನಾಗೇಶ್, ಅಧಿಕಾರಿ ಮಂಜುಳಾ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಮಹೇಶ್, ಉದ್ಯಮಿ ನರಸಿಂಹ, ವಿಚಾರವಾದಿ ಮುಕುಂದ, ನಗರಸಭಾ ಮಾಜಿ ಸದಸ್ಯರಾದ ಶಂಕರ್, ಆಟೋ ನಾಗರಾಜು, ಮುಖಂಡ ದೀಪಿ, ಮುಖ್ಯ ಶಿಕ್ಷಕಿ ಅಂಜಲಿ, ಕೃಷ್ಣಪ್ಪ ಮತ್ತಿತರರಿದ್ದರು.